ದಕ್ಷಿಣ ವಿಧಾನಸಭಾ ಕ್ಷೇತ್ರ ದೊಡ್ಡ ನಾಗಮಂಗಲ ಗ್ರಾಮ ರಾಜರಾಜೇಶ್ವರಿ ಲೇಔಟ್ನಲ್ಲಿ ಬಡ ಜನರ ಮೇಲೆ ಸರ್ಕಾರಿ ಅಧಿಕಾರಿಗಳಿಂದ ದೌರ್ಜನ್ಯ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ವಾಸವಾಗಿರುವ ಜನರ ಮೇಲೆ ದರ್ಪವನ್ನು ತೋರಿಸುತ್ತಿರುವ ಸರ್ಕಾರಿ ಅಧಿಕಾರಿಗಳು ಇಲ್ಲಿನ ಜನರಿಗೆ ಕುಡಿಯಲು ನೀರು ಇಲ್ಲ ಕರೆಂಟ್ ಕಂಬಗಳ ವ್ಯವಸ್ಥೆ ಇಲ್ಲ ಚರಂಡಿ ವ್ಯವಸ್ಥೆ ಇಲ್ಲ ರಸ್ತೆ ವ್ಯವಸ್ಥೆ ಇಲ್ಲ ಮೂಲಭೂತ ಸೌಕರ್ಯಗಳು ಕಲ್ಪಿಸದೆ ಸರ್ಕಾರಿ ಅಧಿಕಾರಿಗಳು ಪದೇ ಪದೇ ದೌರ್ಜನ್ಯವೆಸಗುತ್ತಿದ್ದಾರೆ ಬಡ ಜನಗಳ ಬಳಿ ಹಣವನ್ನು ವಸೂಲಿ ಮಾಡುತ್ತಿದ್ದಾರೆ ಬಡ ಜನರ ಗೋಳನ್ನು ಕೇಳುವವರು ಯಾವ ಅಧಿಕಾರಿಯೂ ಇಲ್ಲ ಮಾತೆತ್ತಿದ್ದರೆ ಜೆಸಿಬಿಯನ್ನು ತಂದು ಮನೆಯನ್ನು ನೆಲಸಮ ಮಾಡುತ್ತೇವೆ ಕೆಡುತ್ತೇವೆ ಎಂದು ಭಯವನ್ನು ಹುಟ್ಟಿಸುತ್ತಿದ್ದಾರೆ ಪ್ರತಿನಿತ್ಯ ಇಲ್ಲಿನ ಜನರು ಭಯದಿಂದ ವಾಸಿಸುತ್ತಿದ್ದಾರೆ ಇಲ್ಲಿನ ಭೂಮಿಯನ್ನು ತನ್ನ ಕೈವಶ ಮಾಡಿಕೊಳ್ಳಲು ಜೆಪಿ ನಗರದ ನಿವಾಸಿ ಕೋದಂಡರಾಮ ಎಂಬ ವ್ಯಕ್ತಿ ತಹಶೀಲ್ದಾರ್ ಅವರ ಜೊತೆ ಕೈಜೋಡಿಸಿ ಈ ಅಕ್ರಮವೆಸಗಲು ಕಾರಣ ಎಂದು ಇಲ್ಲಿನ ನಿವಾಸಿಗಳು ಹೇಳುತ್ತಿದ್ದಾರೆ ಇದನ್ನು ಸರ್ಕಾರವೇ ಪರಿಶೀಲಿಸಬೇಕು ಸರ್ಕಾರಿ ಅಧಿಕಾರಿಗಳು ಈ ಜಾಗ ಕೆರೆ ಜಾಗ ಎಂದು ನೋಟಿಸ್ ಕೊಟ್ಟಿರುತ್ತಾರೆ ಆದರೆ ಈ ಜಾಗ ಕೆರೆ ಜಾಗಕ್ಕೆ ಸೇರಿರುವುದಿಲ್ಲ ಏಕೆಂದರೆ ಈ ಜಾಗಕ್ಕೆ ಸರ್ವೆ ನಂಬರ್ ಇರುತ್ತದೆ ಮತ್ತು ಇಲ್ಲಿನ ನಿವಾಸಿಗಳು ರಿಜಿಸ್ಟರ್ ಮಾಡಿಕೊಂಡಿರುತ್ತಾರೆ ಸೂಕ್ತವಾದ ದಾಖಲೆಗಳು ಇರುತ್ತವೆ ಆದರೂ ಕೂಡ ಇವರ ಮೇಲೆ ದಬ್ಬಾಳಿಕೆ ಹಾಗೂ ದೌರ್ಜನ್ಯ ನಡೆಯುತ್ತಿದೆ ಪ್ರಾಬ್ಲಮ್ ಆಗೋದು ಈಗ ಕೋದಡ ಅಂತ ಆಯ್ತಾ ಅವನಿರೋದು ಬಿ ಟಿ ಎಲ್ಲಿ ಇರೋದು ಇಲ್ಲಿ ಬಂದು ನನ್ನ ಸೈಟ್ ಐತೆ ಎರಡು ಎಕರೆ ನಾಲ್ಕು ಕುಂಟೆ ಐತೆ ಅಂತ ಎಲ್ಲ ಪ್ರಚಾರ ಮಾಡಿ ನಮಗೆಲ್ಲ ಇಷ್ಟು ಪ್ರಾಬ್ಲಮ್ ತಿಳ್ಸೋದು ನಮಗೆ ಕೋದಣ ಅಂತ ಎಷ್ಟು ವರ್ಷದಿಂದ ಸುಮಾರಾಗಿ ಹೇಳ್ತಾ ಇದ್ದ ಆವಾಗ ಬಂದ್ಬಿಟ್ಟು ಹೇಳ್ಕೊಂಡು ಹೋಗೋದು ನೀವು ಖಾಲಿ ಮಾಡಿ ಇದು ನನ್ನ ಜಾಗ ನಾನು ಯಾರು ಬಿಟ್ಕೊಡೋದಿಲ್ಲ ನಾನು ಕೇಳಿದೆ ಏನಂತ ಕೇಳಿದೆ ದಾಖಲೆ ಸರ್ ಏನೈತೆ ನಿಮ್ಮ ಹತ್ರ ದಾಖಲೆ ನಾವು ಇಪ್ಪತ್ತು ವರ್ಷದಿಂದ ಈಗ ಹದಿನೈದು ವರ್ಷದಿಂದ ಇದ್ದಾರೆ ಇಲ್ಲಿ ಸುಮಾರು ಜನ ನೀರುಗಳಿಲ್ಲ ಇಲ್ಲ ವಾಸ ಮಾಡ್ಕೊಂಡು ಅವ್ರವ್ರು ಎರಡು ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ನೀರುಗಳು ತಗೊಳ್ತಾರೆ ಚಿಕ್ಕ ಚಿಕ್ಕ ಮಕ್ಕಳು ಐತೆ ಎರಡು ಎರಡು ಸಾವಿರ ಕೊಟ್ಟು ತಗೊಂತಾರೆ ಹೋಗ ಕೆಲಸ ಮಾಡೋರು ಚಪ್ಪಲಿಗೊಳ್ಳಿ ಅವರು ಎಲ್ಲ ಇದ್ದಾರೆ ಇಲ್ಲಿ ಇಲ್ಲಿ ಬಂದು ಖಾಲಿ ಮಾಡ ಅಂದರೆ ನಿಮಗೆ ಕೊಟ್ರಸಲ್ಲಿ ಮನೆ ಕೊಡ್ತೀನಿ ಹಾಂ ಈ ಗಾಳಿ ಹೆಂಗೈತೆ ಐತೆ ಸರ್ ನಮ್ಮ ಕೋಟ್ರಸ್ ಗಾಳಿ ಹೆಂಗೈತೆ ಐತೆ ನಾವು ಕೋಟ್ರಾಸ್ ಹೋಗೋಕ್ಕಾಗೋದಿಲ್ಲ ಸರ್ ನಮ್ಮ ಸ ನಾವು ಕಷ್ಟಪಟ್ಟು ದುಡ್ಡು ಕೊಟ್ಟೇ ತೊಗೊಂಡಿವಿ ಈ ಸೈಟು ಫ್ರೀ ಯಾರು ಕೊಟ್ಟಿಲ್ಲ ನಮಗೆ ಸುಮಾರಾಗಿ ಲಕ್ಷಾಂತರ ರೂಪಾಯಿ ಹದಿನೆಂಟು ಲಕ್ಷ ಕೊಟ್ಟಿದ್ರಿ ಇಪ್ಪತ್ತು ಲಕ್ಷ ಕೊಟ್ಟಿದ್ರಿ ಹತ್ತೊಂಬತ್ತು ಲಕ್ಷ ಕೊಟ್ಟಿದ್ರಿ ಹದಿನೈದು ಲಕ್ಷ ಕೊಟ್ಟಿದ್ದಿರಿ ಸರ್ ಒಂದೊಂದು ಸೈಟ್ ಬಂದ್ರಿ ಇರೋದು ಇರಲ್ಲ ಕೂಲಿ ಮಾಡಿಕೊಂಡು ಪಾಪ ಅಮ್ಮ ಎಲ್ಲಿ ಅವ್ರು ಹ್ಯಾಂಡಿಕಾಪು ಅವ್ರು ಕೂಲಿ ಮಾಡಿಕೊಂಡು ಒಂದು ಸೈಟ್ ತಗೊಂಡಿರ ಸರ್ ಪಾಪ ಇದು ಹೊಡೆದ್ ಕೆರೆ ಹಂಗ್ಲಾ ಇದೆಲ್ಲ ಕೆರೆ ಅಂಗ್ಲ ಒರ್ದಾಕ್ಬೇಕು ನೀವು ಯಾರು ಇರಬಾರ್ದು ಇಲ್ಲಿ ಕೆರೆ ಅಂಗಲ ಕೋಟ್ರಸ್ ಕೊಡ್ತೀನಿ ಅದು ಕೊಡ್ತೀನಿ ಇದು ಕೊಡ್ತೀನಿ ನಿಮ್ಗೆ ಇದಿಂದ ಒಳ್ಳೆ ಜಾಗ ಕೊಡಿಸ್ತೀನಿ ಪಾರ್ಕ್ ಇರುತ್ತೆ ಅಂತ ನಮಗೆ ಆ ಜಾಗ ಬರ್ರಿ ಸರ್ ನಮ್ಮ ಜಾಗ ನಮ್ಗೆ ಬೇಕೇ ಬೇಕು ಸರ್ ಯಾವ ಜಾಗದಲ್ಲಿ ಹೋದ್ರೆ ನಾವು ಹೋರಾಟ ನಮ್ಮ ಜಾಗಕ್ಕೋಸ್ಕರ ನಾವು ಹೋರಾಟ ಮಾಡೇ ಸರ್ ಖಂಡಿತ ಹೋರಾಟ ಮಾಡೇ ಮಾಡ್ತಿರೇ ಬೇಕೇ ಬೇಕು ಬೇಕು ಬೇಕೇ ಬೇಕು ಹೆಸರು ರವಿಕುಮಾರ್ ಅಂದ್ಬಿಟ್ಟು ದಲಿತ ಸಂಘರ್ಷ ಸಂಘರ್ಷದಲ್ಲಿ ಬೆಂಗಳೂರು ದಕ್ಷಿಣ ತಾಲೂಕು ಅಧ್ಯಕ್ಷರು ನಾವು ಈ ರಾಜರಾಜೇಶ್ವರಿ ನಗರದಲ್ಲಿ ಸುಮಾರು ವರ್ಷದಿಂದ ಇಲ್ಲಿ ಇಲ್ಲಿನ ಜನ ವಾಸ ಮಾಡ್ತಾ ಇದ್ದಾರೆ ಇಲ್ಲಿ ಏನೇ ಒಂದು ಮನೆ ಹೊಡಿಬೇಕಂದ್ರೂ ಒಂದು ನೋಟಿಸ್ ಕೊಡಬೇಕು ನೋಟಿಸ್ ಕೊಟ್ಟು ಅವರು ಅವ್ರಿಗೆ ಒಂದ್ಸಲಿ ಎರಡು ಸಲ ಮೂರು ಸಲ ಮೂರು ನೋಟಿಸ್ ಅವ್ರಿಗೆ ಕೊಡಬೇಕು ಅವರು ಬಂದು ಏಕಾಏಕಿ ಹೊಡಿಯೋಕ್ಕೆ ಅವಕಾಶ ಇಲ್ಲ ಇಲ್ಲಿ ಇಲ್ಲಿನ ಗ್ರಾಮಸ್ಥರು ಸುಮಾರು ವರ್ಷದಿಂದ ಜೀವನ ಮಾಡ್ತಾಯಿದ್ದಾರೆ ಎಲ್ಲ ಥರ ಜನನು ಇದ್ದಾರೆ ಇಲ್ಲಿ ಯಾವುದೇ ರೀತಿ ಮಾತಾಡೋ ದೊಡ್ಡ ಮಾತಾಡೋಣ ಮಾಜಿ ಸದ ಇದು ಮೆಂಬರ್ ನಾನು ನಾನು ಪ್ರಜಾ ವಿಮೋಚನಾ ಚಳವಳಿ ಪಟಪಟ ನಾಗರಾಜ್ ಬಣದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಇಪ್ಪತ್ತು ವರ್ಷಗಳಿಂದ ನಮ್ದು ಹೋರಾಟನೇ ನಮ್ದು ಕೆಲಸ ಆಗಿದೆ ಯಾಕೆಂದ್ರೆ ಗೌರ್ಮೆಂಟ್ ಆಗಿರೋದನ್ನ ಇದು ಮಾಡೋಕೆ ಬರ್ತಾರೆ ಮುಂದೆ ನಮಗೆ ಬೇಕು ನ್ಯಾಯ ರೀತಿಯಲ್ಲಿ ಅಂತ ನಾವು ಯಾವುದೇ ಥರ ಒಂದು ಮನವಿ ಆಗಲಿ ಇದು ಕೊಟ್ಟರೆ ಆಶ್ರಯ ಯೋಜನೆಕ್ಕಾಗಲಿ ಯಾವುದೇ ಥರ ಸ ನಮಗೆ ಸಪೋರ್ಟ್ ಬೇಕು ಅಂತ ನಾವು ಗ್ರಾಮಸ್ಥರ ಮುಖಾಂತರ ಎಲ್ಲ ಬಡವರೇ ಇರೋದಿಲ್ಲ ಅಂಗ್ರವ್ರೆ ಬಡವ್ರವ್ರೆ ತಂದೆ ಇಲ್ದ ಮಕ್ಕಳು ಇದ್ದಾರೆ ಈ ಥರ ಪ್ರತಿಯೊಬ್ಬರು ಕಷ್ಟ ನೋಡಿ ಕಷ್ಟ ಹೊಟ್ಟೆ ಹಸಿ ಯಾರಿಗಿರುತ್ತೋ ಅವರೇ ತಾನೇ ಹಶ್ವಾಗಿದೆ ಅಂತ ಕೇಳೋದು ಸಮಸ್ಯೆ ಯಾರಿಗಾಗಿದೆ ಅವ್ರು ನಮ್ಮ ಸಮಸ್ಯೆ ಅಂತ ಕೇಳೋಕ್ಕೆ ಹೋದರೆ ಅವ್ರ ಮೇಲೆ ಇಲ್ಲದೇ ಇರೋದು ದೌರ್ಜನ್ಯಗಳು ನಡೀತಾ ಇದ್ದಾವೆ ಈಗ ಇದು ರಾಜರಾಜೇಶ್ವರಿ ನಗರ ಅಂತ ಆಗಿದೆ ಇದು ಸುಮಾರು ವರ್ಷಗಳಿಂದ ಇದು ಗದ್ದೆಗಳಿದ್ದಿತ್ತು ದೊಡ್ಡ ಮಂಗಲದಲ್ಲೇ ಈಗ ಅಂಗಾಂಗ ಬೇರೆ ಬೇರೆ ಹೆಸರಲ್ಲಿ ಲೇಔಟ್ಗಳಾಗಿದೆ ಇದರಲ್ಲಿ ಎಲ್ಲ ಬಡವರೇ ಇರೋದು ಈಗ ಇಷ್ಟು ಡೆವಲಪ್ ಆಗೋವರೆಗೂ ಯಾರು ಏನು ಇದು ಮಾಡಲಿಲ್ಲ ಈಗ ಯಾಕೆ ಬಂದು ಎಲ್ಲ ಒಂದು ನೆಲೆ ನಿಂತ ಮೇಲೆ ಡೆಮಲೇಷನ್ ಮಾಡ್ತೀನಿ ಅಂತ ಬರ್ತಾ ಇದ್ದಾರೆ ಗೊತ್ತಿಲ್ಲ ಈಗ ನಮ್ಗೆ ಏನ್ ಯಾವ ಬೇಡಿಕೆ ಬೇಕಂದ್ರೂ ನಾವು ಯಾರ ಹತ್ರ ಕೇಳಬೇಕು ಸರ್ಕಾರದ ಹತ್ರ ಆಯ್ತು ನಮ್ಮ ಮನವಿ ಕೇಳೋ ರೀತಿ ಸರಿ ಇಲ್ಲದೆ ಇರ್ಬೋದು ಅದನ್ನ ಅವ್ರು ಸಲಹೆ ಕೊಟ್ಟು ಈ ರೀತಿ ಅಲ್ಲ ಈ ರೀತಿ ಅಂತ ನಮ್ಗೆ ಒಳ್ಳೇದು ಮಾಡಲೇಬೇಕು ನಮ್ಗೆ ಆಶ್ರಯ ಕೊಡಲೇಬೇಕು ನಾವೆಲ್ಲರೂ ಮನೆ ಕಟ್ಕೊಂಡಿದೀವಿ ಸರ್ಕಾರನೇ ನಮ್ಗೆ ನಕ್ ಪತ್ರನೂ ನಾವು ಅದಕ್ಕೆ ಏನು ಅವರು ನಮಗೆ ಒಳ್ಳೆ ರೀತಿ ಇದು ಮಾಡಿ ಈ ಥರ ಎಲ್ಲ ಹಿಂಗೆ ಮಾಡಿ ಅಂದ್ರೆ ನಾವು ಹೋರಾಟ ಸ್ಪಂದಿಸಿದ್ರೆ ನಾವು ಮಾಡ್ತೀವಿ ಅದು ಬಿಟ್ಟು ಏಕಾಏಕಿ ಈ ತರ ಮಾಡ್ತೀವಿ ಡೆಮಲೇಷನ್ ಮಾಡ್ತೀವಿ ಅಂದ್ರೆ ಎಂಥವ್ರಿಗು ನೋವಾಗುತ್ತಲ್ವ ಕೊಡ್ತೀವಿ ಅಂದ್ರೆ ಒಂದು ಆಸೆ ಹೊಡಿತೀವಿ ಅಂದ್ರೆ ಒಂದು ಭಯ ಹಂಗಿರೋವಾಗ ಇದು ನಮ್ಮ ಕಷ್ಟ ನಾವು ಯಾರ ಹತ್ರ ಹೇಳ್ಕೊಬೇಕು ಅಲ್ಲದೆ ಯಾರ ಹತ್ರ ಹೇಳ್ಕೊಬೇಕು ನಮ್ಮ ಕ್ವಶನ್ ಅದು ಈಗ ಹೆಣ್ಮಕ್ಳು ಫಸ್ಟ್ ಮೊದಲೇ ಮನೆ ಬಿಟ್ಟು ಆಚೆ ಬರಲ್ಲ ಈಗ ನಾವೆಲ್ಲ ಹೆಣ್ಮಕ್ಳು ಒಂದ್ ಬರ್ತಾ ಇದೀವಿ ಅಂದ್ರೆ ನಮ್ಗೆಲ್ಲ ಸಮಸ್ಯೆ ಇದೆ ಅಂತ ಅರ್ಥ ಸಮಸ್ಯೆ ಇಲ್ದ ಇರೋರೆಲ್ಲ ಮನೇಲಿ ಆರಾಮಾಗಿ ಸಮಸ್ಯೆ ಇರೋದಕ್ಕೆ ನಾವು ಅವರು ಹೋರಾಟಕ್ಕೆ ಆಚೆ ಬಂದಿದ್ದೀವಿ ಹಿಂಗಾಗಿ ನಾವು ಚಳುವಳಿಯಿಂದ ನೋಡಿ ಇಲ್ಲಿ ಇರೋ ಅಂತ ನ್ಯಾಯ ಸಿಗ್ಲೇಬೇಕು ನಮ್ಮ ಹೋರಾಟ ಚಳುವಳಿ ಮುಖಾಂತರ ಮಾಡೇ ಮಾಡ್ತೀವಿ ನಮ್ಮ ಹಕ್ಕು ನಾವು ಪಡದೆ ಪಡ್ಕೊಳ್ಳೋದೆ ನಾವು ಹೋರಾಟ ಮಾಡಕ್ಕೆ ಸಿದ್ಧವಾಗಿದ್ದೀವಿ ಈ ತರ ಮಾಡ್ತಿದ್ರೋ ನಿಮ್ಮ ಇನ್ನು ಹೋರಾಟ ಹೆಚ್ಚಿನ ರೀತಿಯಲ್ಲಿ ನಡೆಸ್ತೀವಿ ಇನ್ನು ನಮ್ಮ ಅಕ್ಕು ನಾವು ಪಡ್ಕೊಳ್ಳೋಕಂತ ನಾವು ಬಿಡಲ್ಲ ಪಿ ವಿ ಸಿ ಬಂಧುಗಳಿಗೆ ಮೊದಲನೇದಾಗಿ ಜೈ ಭೀಮ್ ಹೇಳ್ತಾ ನಾನು ಈ ಸರ್ಕಾರದ ನೀತಿಯನ್ನ ಮೊದಲನೇದಾಗಿ ನಮ್ಮ ಪಿ ವಿ ಸಿ ಕಡೆಯಿಂದ ಖಂಡನೆ ಮಾಡ್ತೀವಿ ಏನು ಅಂತಂದ್ರೆ ಸರ್ಕಾರದ ಆಸ್ತಿ ಅಂದ್ರೆ ಸಾರ್ವಜನಿಕ ಆಸ್ತಿ ಸರ್ಕಾರ ಇರೋದು ಏನಕ್ಕೆ ಸಾರ್ವಜನಿಕರಿಗೋಸ್ಕರ ದಿನದಲ ತಿರ್ಗೋಸ್ಕರ ದಿನದಲ್ಲಿ ತಿರ್ಗರೆ ನಿರ್ಗತಿಕರಿಗೆ ವಸತಿ ಏನರಿಗೆ ಅವ್ರಿಗೆಲ್ಲರಿಗೂ ಸಹಕಾರ ಕೊಟ್ಟು ನಾಲ್ಕು ಜನ ನೆಮ್ಮದಿಯಿಂದ ಶಾಂತಿಯಿಂದ ಬದುಕೋದಕ್ಕೆ ವಸತಿ ಸೌಕರ್ಯನ ಕಲ್ಪಿಸಬೇಕು ವಸತಿ ಏನರಿಗೆ ವಸತಿನ ಕಲ್ಪಿಸ್ಕೊಡೋದು ಸರ್ಕಾರದ ಮೊದಲನೇ ಆದ್ಯತೆ ಕೊಡಬೇಕು ಉಳ್ಳವರು ಹೇಗೆ ಬೇಕಾದ್ರೂ ಬದುಕ್ತಾರೆ ಇಲ್ಲದೆ ಇರೋರು ಏನು ಮಾಡಬೇಕು ಅದನ್ನು ಸರ್ಕಾರದನ್ನೇ ಕೇಳಬೇಕು ಆ ಸರ್ಕಾರ ಕೇಳೋದಕ್ಕೆ ನಮ್ಮ ಸಂಘಟನೆ ಕಡೆಯಿಂದ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪಟಾಪಟ್ ನಾಗರಾಜ ನೇತೃತ್ವದಲ್ಲಿ ನಾವು ಇಲ್ಲಿ ಕಟ್ಕೊಂಡಿರ್ತಕ್ಕಂಥ ವಸ್ತಿ ವಸ್ತಿಯವ್ರಿಗೆ ಇವರ ಅನುಕೂಲಕ್ಕೋಸ್ಕರ ಸಂಘಟನೆ ಕಡೆಯಿಂದ ಯಾವುದೇ ರೀತಿಯಾದಂಥ ಹೋರಾಟ ಮಾಡೋದಕ್ಕೂ ನಾವು ಸದಾ ಸಿದ್ಧವಾಗಿದ್ದೀವಿ ಮತ್ತು ಈಗ ಇಲ್ಲಿ ತಿಳಿದೋ ತಿಳಿದೋ ಏನೋ ಕಟ್ಟಿರ್ಬೋದು ಕಟ್ಟಿರ್ತಕ್ಕಂಥವ್ರಿಗೆ ಸರ್ಕಾರದ ಕಡೆಯಿಂದ ಹಕ್ಕುಪತ್ರ ಕೊಡಬೇಕು ಮತ್ತು ಇಲ್ಲಿ ಚರಂಡಿ ವ್ಯವಸ್ಥೆ ಆಗಬೇಕು ಕುಡಿಯೋ ನೀರಿನ ವ್ಯವಸ್ಥೆ ಆಗಬೇಕು ವಿದ್ಯುತ್ ಶಕ್ತಿಗೆ ವ್ಯವಸ್ಥೆ ಆಗಬೇಕು ಇಷ್ಟೆಲ್ಲನೂ ಪಡ್ಕೊಳ್ಳೇಬೇಕು ಪಡಿಲೇಬೇಕು ಪಡೆದೇ ಪಡಿತೀವಿ ಅನ್ನೋ ಒಂದು ಆಕ ಆಕ ಆಶಾವಾದಿಯಿಂದ ನಮ್ಮ ಸಂಘಟನೆ ಕಡೆಯಿಂದ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಸರಿ ರೂಮ್ ಮೇಲೆ ತಮ್ಮ ಒಂದು ಜಾಗಕ್ಕೆ ನೇರ ಹಾರಪ ವಿಚಾರದಲ್ಲಿ ಈಗ ಅವರು ಕೂಡ ಅಧಿಕಾರ ವರ್ಗದ ಕೈ ಜೋಡಿಸಿದ ಶಾಮೀಲಾಗಿದ್ದಾರೆ ನಿಮ್ಮ ಒಂದು ಅನಿಸಿಕೆ ಸರ್ ಅನಿಸಿಕೆ ನಡೆಯಿರ್ಬ ನಡೆದಿರಬಹುದು ಈಗ ಯಾವುದೇ ಒಂದು ವ್ಯಕ್ತಿ ಒಂದು ಸ್ಥಳಕ್ಕೂ ಇದು ನಮ್ಮದು ಇದು ಆಸ್ತಿ ನಂದು ಅಂತ ಕಬ್ಜಾ ಮಾಡೋಕ್ಕೆ ನೂರಾರು ದಾರಿ ಹುಡುಕಿ ಹುನ್ನಾರ ಮಾಡಿರ್ಬೋದು ಈಗೇನು ಇಲ್ಲದೆ ಇವರು ಸರ್ಕಾರದ ಆಸ್ತಿ ಇದು ಅಂತ ಹೇಳಿ ಕಟ್ಕೊಂಡಿರ್ತಾರೆ ಇದನ್ನು ಸರ್ಕಾರ ಆಸ್ತಿ ಅಂತೇಳಿ ಅವರು ಬೇರೆ ತರ ದಾಖಲೆಗಳು ಉತ್ಪತ್ತಿ ಮಾಡಿ ಇದನ್ನ ನಮ್ದು ನಾನು ಪಡಿಲೇಬೇಕು ಅಂತ ಮಾಡಿರ್ಬೋದು ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಹುನ್ನಾರ ನಡೆಸಿರ್ತಾರೆ ಅದ್ರ ಬಗ್ಗೆ ಸ್ಪಷ್ಟ ಇನ್ನೂ ನಮಗೆ ಮಾಹಿತಿ ಲಭ್ಯವಾಗಿಲ್ಲ ಲಭ್ಯವಾದರೆ ಆರೋಪ ಸಾಬೀತು ಮಾಡಿಸೇ ಪಡಿಸ್ತೀವಿ ಸಂಘಟನೆ ಇದಕ್ಕೋಸ್ಕರ ಯಾವುದೇ ರೀತಿ ಹೋರಾಟ ಮಾಡೋದಕ್ಕೂ ಸದಾ ಸಿದ್ಧವಾಗಿ ನಮ್ಮ ಸಂಘಟನೆಯಿಂದ ಅದು ಏನಿದ್ರು ನ್ಯಾಯವಾಗಿ ಸಂವಿಧಾನಬದ್ಧವಾಗಿ ಏನಿದೆ ಕಾನೂನು ಪ್ರಕಾರ ಕಾನೂನು ಚೌಕಟ್ಟಲ್ಲಿ ಮಾಡ್ಕೊಂಡು ಹೋಗ್ಲಿ ಈಗ ಅವ್ರಿಗೇನಾದರೂ ಏನಾದರೂ ಈ ಈ ಜಾಗದಲ್ಲಿ ಸಂಬಂಧ ಇದು ಹಕ್ಕದಾರಿಕೆ ಇದ್ರೆ ಅದನ್ನು ಪ್ರೂವ್ ಮಾಡಲಿ ಪ್ರೂವ್ ಮಾಡಿ ಅವ್ರಿಗೆ ಸಿಗುತ್ತೆ ಅನ್ನೋದಾದ್ರೆ ಅವ್ರು ತಗೊಳ್ಳಿ ಇಲ್ಲ ಅಂದ್ರೆ ಸರ್ಕಾರ ಆಸ್ತಿ ನಾಲ್ಕು ಜನಕ್ಕೆ ಅನುಕೂಲವಾದಂಥ ರೀತಿಯಲ್ಲಿ ಹಂಚಿಕೆ ಮಾಡ್ಕೊಳ ಬಂದ್ರೆ ಕೌನ್ಸಿಲರ್ ಬಂದ್ರು ಇಲ್ಲಿ ರೋಡ್ ವ್ಯವಸ್ಥೆ ಮಾಡ್ತೀನಿ ಅದು ಮಾಡ್ತೀನಿ ಅಂತ ಓಟ್ ಕೇಳಕ್ಕೆ ಮಾತ್ರ ಬರ್ತಾರೆ ಇದು ಯಾವುದೇ ಒಂದು ಮಾಡಿಕೊಡೋದಿಲ್ಲ ವಿತ್ತು ಇಲ್ಲಿ ಕೆರೆ ಜಾಗ ಅಂತ ಅಂಕ್ಲ ಅಂತ ಹೇಳ್ತಾ ಇದ್ದಾರೆ ಕೆರೆ ಜಗಳ ಅಂತ ಇದು ಕೆರೆ ಜಗಳ ಇಲ್ಲ ಇದು ಫಸ್ಟು ವ್ಯವಸಾಯ ಮಾಡೋ ಭೂಮಿ ಸುಮಾರು ನಾವು ಹದಿನೈದು ವರ್ಷದಿಂದ ಇಲ್ಲಿ ವಾಸ ಇದ್ದೀರಿ ಇದು ಬಂದ್ಬಿಟ್ಟು ಯಾವ ಅಧಿಕಾರ ಬಂದಿಲ್ಲ ಯಾವ ಇದು ಬಂದಿಲ್ಲ ಇವಾಗ ಬಂದು ಒಂದು ಆರು ತಿಂಗಳಿಂದ ಖಾಲಿ ಮಾಡಿ ಇಲ್ಲಾಂದ್ರೆ ದುಡ್ಡು ಕೊಡಿ ಅಂತ ಹೇಳ್ತಾ ಇದ್ದಾರೆ ನಾವೆಲ್ಲಿಂದ ಕೊಡೋದು ಸರ್ ನಾನು ಕೂಲಿ ಕೆಲಸ ಮಾಡ್ತಾಯಿದ್ದೀನಿ ಗಾರೆ ಕೆಲಸ ಮಾಡ್ತಾಯಿದ್ದೀನಿ ಮೂಟೆ ಕೂಲಿ ಎತ್ತಕ್ಕ ಇಲ್ಲ ನಮ್ಗೆ ಹಾಸ್ಪಿಟ್ಲು ಅದು ಇದ್ದು ತುಂಬ ಐತೆ ಇಲ್ಲಿ ಮಕ್ಕಳು ತುಂಬ ಜನಗಳು ಈ ಮಕ್ಳು ನೋಡಿ ಹೆಂಗಂಗೆ ಆಗಿದೆ ಸೊಳ್ಳೆ ಅಂತ ಹಿಡ್ದು ಪ್ರತಿಯೊಂದೈತೆ ಯಾರು ಬಂದು ನೋಡೋದಿಲ್ಲ ಸರ್ ಈ ಚರ್ನಿ ಮಾಡ್ಕೊಡ್ತೀನಿ ಅಂತ ಎಮ್ ಎಲ್ ಎಗಳು ಕೌನ್ಸಿಲರು ಹೇಳ್ತಾರೆ ಯಾರು ಬಂದು ಮಾಡ್ಕೊಡೋದಿಲ್ಲ ಇದು ಕೆರೆ ಆಗಲ್ಲ ಅಂತ ಇವಾಗ ನೀವು ಹೋಗಿ ನಿಮಗೆ ಒಳ್ಳೆ ಜಾಗ ಕೊಡ್ತೀನಿ ಅಂತ ಹೇಳ್ತಾರೆ ನಾವು ಹೋದ್ರೆ ಅಪಾರ್ಟ್ಮೆಂಟಲ್ಲಿ ಹೋದ್ರೆ ಅಲ್ಲಿ ವಾಸ ಇರೋಕ್ಕೆ ಆಗೋದಿಲ್ಲ ನಮ್ಮ ಕೈಯಲ್ಲಿ ನಮ್ಮ ಜಗನ ಯಾರಿಗೂ ಬಿಟ್ಕೊಡೋದಿಲ್ಲ ಸರ್ ನಮ್ಮ ಹಕ್ಕು ಏನೇ ಇದ್ರೂ ಸೇರಿ ನಾವು ಹೋರಾಟ ಮಾಡೇ ಮಾಡ್ತೀವಿ ನಾವು ಹಕ್ಕುನ ಪಡೆದೇ ಪಡ್ತೀರಿ ಯಾರೇ ಬಂದರೂ ಯಾರೇ ಬಂದರೂ ಬಿಡೋದಿಲ್ಲ ನಮ್ಮ ಮಕ್ಕಳನ್ನ ನಾನು ಯಾರ ಹತ್ರ ಬಿಟ್ಕೊಡೋದಿಲ್ಲ ಸರ್ ದಯವಿಟ್ಟು ಬಿಟ್ಟು ಯಾರೇ ದೊಡ್ಡವರು ಇದು ಗಮನಕ್ಕೆ ತಿಳಿಸ್ಬೇಕು ಸರ್ ಓಕೆ ಡನ್ ನಮ್ಮ ಯಜಮಾನ್ರು ನಾವು ಇಲ್ಲಿ ಒಂದು ಇಪ್ಪತ್ತು ವರ್ಷದಿಂದ ಇದ್ದೀವಿ ಇಲ್ಲಿ ಇವಾಗ ನಮಗೆ ರೋಡ್ಗಳು ಸರಿ ಇಲ್ಲ ನೀರಿಲ್ಲ ತುಂಬ ತೊಂದರೆ ಆಗ್ತಾ ಇದೆ ನಾವಿವಾಗ ಮನೆಯಲ್ಲಿ ನೀರು ತುಂಬುತ್ತೆ ಅಂತ ಮನೆ ಕ ಸ್ವಲ್ಪ ಐಟ್ ಮಾಡಿ ಕಟ್ಕೊಳ್ತಾ ಇದೀವಿ ಸೀಟ್ ಮನೆ ಅದು ಬಂದುಬಿಟ್ಟು ಬಿ ಬಿ ಎಮ್ ಪಿ ಆಫೀಸರು ಹೊಡಿತೀನಿ ಹಾಗೆ ಹೀಗೆ ಅಂತ ಹೇಳ್ತಿದ್ದಾರೆ ಕೆರೆ ಜಾಗ ಇದು ಅಂತ ಹೇಳ್ತಾರೆ ಕೆರೆ ಜಾಗ ಅಂದರೆ ಹೇಗೆ ರಿಜಿಸ್ಟರ್ ಮಾಡಿಸಿದ್ರು ನಮಗೆ ಕರೆಂಟ್ ಎಲ್ಲ ಹೇಗೆ ಕೊಟ್ರು ನಾವು ತುಂಬ ಬಡವರು ನಮ್ಮ ಯಜಮಾನ್ರ ಆ್ಯಂಡಿಕಾಫ್ಟ್ ನಮ್ಮ ಮಕ್ಕಳಿದ್ದಾರೆ ಇಬ್ಬರು ಅವ್ರನ್ನ ಓದಿಸ್ಬೇಕು ನಮಗೂ ನಮಗೂ ತುಂಬ ಕಷ್ಟ ನನ್ನ ಹೆಸರು ದಾಮೋದರ ಅಂತ ರಾಜರಾಜೇಶ್ವರ ಇದು ಸುಮಾರು ಒಂದು ಹತ್ತು ವರ್ಷದಿಂದ ಇಲ್ಲೇ ಇದ್ದೀವಿ ನಾವು ಇವಾಗ ಬಂದ್ಬಿಟ್ಟು ಜೆ ಸಿ ಬಿ ಓಡಿ ಹೊಡಿತ ಹೊಡಿತೀವಿ ಹಿಡಿತೀವಿ ಅಂತ ಹೇಳ್ತಾಯಿದ್ವಿ ನಾವು ಎಲ್ಲೋಬೇಕು ನಾವು ಆ್ಯಂಡಿ ಕ್ಯಾಪು

ಇಲ್ಲೆಲ್ಲ ನಾವು ಮನೆ ಅಂತ ಹೇಳ್ಬಿಟ್ಟು ಮಳೆ ಬಂದು ಎಲ್ಲ ನೀರು ಒಳಗಡೆ ನುಗ್ಬಿಟ್ಟು ಹಾವು ಜೇಲ್ ಇದೆಲ್ಲ ಬಂದ್ಬಿಡುತ್ತೆ ಒಳಗಡೆ ಆದ್ರೂ ನಾವು ರೆಡಿ ಮಾಡ್ಕೊಂಡು ಹೆಂಗೋ ಒಂದು ಇರ್ತಾ ಇದೀವಿ ಒಂದು ನೀರು ವ್ಯವಸ್ಥೆ ಇಲ್ಲ ಒಂದು ಡ್ರೈನೇಜರ್ ವ್ಯವಸ್ಥೆ ಇಲ್ಲ ಏನಿಲ್ಲ ಮತ್ತು ಎಲೆಕ್ಷನ್ ಟೈಮಲ್ಲಿ ಬರ್ತಾರೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ ಈ ಥರ ಇದೆ ಪರಿಸ್ಥಿತಿ ನಮ್ದು ಅಂತ ಹೇಳ್ತೀವಿ ಮಾಡ್ತೀವಿ ಅಂತ ಹೇಳ್ತಾರೆ ಮತ್ತು ಮಾಡೋದಿಲ್ಲ ಏನಿಲ್ಲ ಮತ್ತೆ ಆವಾಗ ಭತ್ತ ಬರ್ತಾರೆ ಮತ್ತೆ ಟೈಮಲ್ಲಿ ಬರಲ್ಲ ನಮ್ಗೆ ಎಷ್ಟೇ ಕಷ್ಟ ಬಂದ್ರು ಮಳೆ ಬಂದು ನೀರು ತುಂಬಿಕೊಂಡ್ರೆ ಬಂದು ಒಬ್ರು ಬಂದು ವಿಚಾರಿಸಲ್ಲ ಹೆಂಗೆ ಸಂಸಾರ ಮಾಡ್ತಾರೆ ಮಕ್ಕಳು ಹೆಂಗೆ ಇಟ್ಕೊಂಡಿರ್ತಾರಂತೆ ಒಬ್ರು ಬರೋದಿಲ್ಲ ಸರ್ ಬಂದ್ರು ಹಂಗೆ ಬಿಡ್ತಾರೆ ಸರ್ ಅವರು ಬಂದು ನೋಡ್ಕೊಂಡು ಹಂಗೆ ಹೋಗ್ಬಿಡ್ತಾರೆ ನಮ್ಮ ಹತ್ರ ಏನು ಮಾತಾಡೋದಿಲ್ಲ ಏನಿಲ್ಲ ಇದ್ರಲ್ಲಿ ನೀವ್ ಹೆಂಗ್ ಮನೆ ಕಟ್ಕೊಂಡಿದ್ದೀರಾ ಇದೆಲ್ಲ ಇದು ಖಾಲಿ ಮಾಡ್ರಿ ಅಂತ ಹೇಳ್ತಾರೆ ನಮ್ಗೆ ಅದು ಕೆರೆ ಜಾಗ ಅಂತಾರೆ ಸರ್ ಮತ್ತೆ ರಿಜಿಸ್ಟ್ರಿ ಹೆಂಗಾಗುತ್ತೆ ಸರ್ ಗೌರ್ಮೆಂಟ್ ಅಲ್ಲಿ ರಿಜಿಸ್ಟ್ರಿ ಹೆಂಗಾಗುತ್ತೆ ಮತ್ತೆ ಅಕ್ಕಪತ್ರ ಹೆಂಗಾಗುತ್ತೆ ಇದು ಕೆರೆ ಜಾಗ ಅಂದಮೇಲೆ ಗೌರ್ಮೆಂಟ್ ಜಾಗ ಅಂದಮೇಲೆ ಗೌರ್ಮೆಂಟ್ ಜಾಗದಲ್ಲಿ ಅಲ್ಲಿ ಆಫೀಸ್ ಅವ್ರಿಗೆ ಗೊತ್ತಾಗಲ್ವಾ ರೆಜಿಸ್ಟರ್ ಮಾಡ್ಬೇಕಾದ್ರೆ ಅದು ಹೆಂಗಾಗುತ್ತೆ ಮತ್ತೆ ಮೇಲೆ ಮೇಲೆ ನಮ್ಗೆ ಬಂದು ಧಮಕಿ ಕೊಡೋದು ಇದನ್ನ ಹೊಡೆದ್ ಇದು ಮಾಡ್ರಿ ಅಂತ ಮತ್ತೆ ಮೇಲೆ ಈ ಸಾಹಿಬ್ರಿಗೆ ಇಷ್ಟ ಕೊಡಿ ಆ ಸಾಯಿಬ್ರಿಗೆ ಅಷ್ಟ ಕೊಡಿ ಅಂತಾರೆ ನಾವೆಲ್ಲ ಬಡವ್ರು ಸರ್ ಕೂಲಿ ಕೆಲಸ ಮಾಡೋರು ಮನೆ ಕೆಲ್ಸ ಮಾಡೋರು ನಾವೆಲ್ಲ ಹೆಂಗ್ ಕೊಡೋದು ಕೇಳಿದ್ರು ಒಂದು ಲಕ್ಷ ಕೇಳ್ತಾರೆ ಮೂವತ್ತು ಸಾವಿರ ಕೇಳ್ತಾರೆ ಐವತ್ ಸಾವಿರ ಕೇಳ್ತಾರೆ ನಾವೆಲ್ಲ ಎಲ್ಲಿ ಇಟ್ಕೊಂಡಿದೀವಿ ಸರ್ ಕೊಡೋಕೆ ಎಲ್ಲಿ ಇಟ್ಕೊಂಡಿದೀವಿ ನಾವೆಲ್ಲ ನಾವೆಲ್ಲ ಮನೆ ಕೆಲಸ ಮಾಡ್ತೀವಿ ಹೂವು ಕೆಲಸ ಮಾಡ್ತೀವಿ ಹೂವು ಮಾಡ್ತೀವಿ ಅದರಲ್ಲಿ ಬರೋದು ಒಂದು ಹತ್ತು ರೂಪಾಯಿ ನಮ್ಮ ಮಕ್ಕಳನ್ನ ಓದ್ಸದ ಓದ್ಸದ ನಮ್ಮ ಹೊಟ್ಟೆ ತುಂಬದ ಏನು ಮಾಡೋದು ಸ ಇಂಥವರೆಲ್ಲ ಬಂದು ಅಧಿಕಾರಿಗಳು ಬಂದ್ಬಿಟ್ಟು ನಮಗೆ ಒಂದು ಲಕ್ಷ ಕೊಡಿ ಇದು ಗೌರ್ಮೆಂಟ್ ಜಾಗ ಇಲ್ಲಾಂದ್ರೆ ಖಾಲಿ ಮಾಡ್ರಿ ನಾವು ಡೆಮೊರೇಷನ್ ಮಾಡ್ತೀವಿ ಅಂತ ಹೇಳ್ತಾರೆ ಮತ್ತು ಡೆಮೊರೇಷನ್ ಮಾಡ್ತೀನಿ ಅಂತ ಹೇಳ್ತಾರೆ ಅರೆ ಇದು ಬಂದು ಗೌರ್ಮೆಂಟ್ ಜಾಗ ಅಂತಾರೆ ಮತ್ತೆ ರಜೆ ಚೇಂಜ್ ಆಗುತ್ತೆ ಎಷ್ಟು ವರ್ಷದಿಂದ ಇದ್ದೀರಾ ನೀವು ನಾವು ಇಪ್ಪತ್ತು ವರ್ಷದಿಂದ ಇದ್ದೀವಿ ಸರ್ ಇಪ್ಪತ್ತು ವರ್ಷದಿಂದ ಅವ್ರಿಗೆ ಕೆರೆ ಕಾಣಿಸ್ಲಿಲ್ವಾ ಅದೇ ಹೇಳ್ತ ಕೇಳ್ತಾ ಇದ್ವಿ ನಾವು ಇಪ್ಪತ್ತು ವರ್ಷದಿಂದ ಕೆರೆ ಕಾಣ್ತಾ ಇಲ್ವಾ ಇಪ್ಪತ್ತು ವರ್ಷದಿಂದ ಅಧಿಕಾರಿಗಳು ಬರ್ತಾರಲ್ಲ ಅವ್ರಿಗೆ ಗೊತ್ತಾಗಲ್ವಾ ಕೆರೆ ಜಾಗ ಅಂತ ಹೇಳಿ ರೆಜಿಸ್ಟ್ ಆಫೀಸ್ ಗೊತ್ತಾಗಲ್ವಾ ಇದು ಕೆರೆ ಜಾಗ ಅಂತ ಹೇಳಿ ಹೆಂಗ್ ರೆಜಿಸ್ಟ್ ಮಾಡ್ಕೊಡ್ತಾರೆ ನಿಮ್ಮ ಮನೇಲಿ ಕರೆಂಟ್ ಇದೆಯಾ ಕರೆಂಟ್ ಎಲ್ಲ ಇದೆ ಎಲೆಕ್ಟ್ರಿಸಿಟಿ ಬಿಲ್ ನಿಮ್ಮ ಹೆಸರಲ್ಲೇ ಇದೆಯಾ ಕರೆಂಟ್ ಹೇಗೆ ತರ ಹೇಳಿದ್ರೆ ಈ ಕಡೆ ಕೆರೆ ಅಂದ್ರೆ ಕರೆಂಟ್ ಅದೇ ಆ ಬಿಲ್ ಎಲ್ಲ ಹೆಂಗ್ ಬರುತ್ತೆ ಸರ್ ನಮ್ಗೆ ಅದು ಬರುತ್ತೆ ನಮ್ಗೆ ಇದು ಕರೆಂಟ್ ಬಿಲ್ ಬರುತ್ತೆ ನಮ್ಗೆ ವಾಟರ್ ವ್ಯವಸ್ಥೆ ಇಲ್ಲ ನಾವು ಟ್ಯಾಂಕರ್ ಒಡೆಸ್ಕೊಬೇಕು ಒಂದು ಟ್ಯಾಂಕರ್ಗೆ ಸಾವಿರ ರೂಪಾಯಿ ಅಂತಾರೆ ಈಗ ಸಾವಿರ ರೂಪಾಯಿ ಕೊಟ್ಟು ಟ್ಯಾಂಕರ್ ಒರ್ಸ್ಕೋಬೇಕು ಮನೆ ಕೆಲಸ ಮಾಡಿ ಮತ್ತೆ ಅಧಿಕಾರಿಗಳು ಬಂದು ಅಷ್ಟು ಕೊಡಿ ಇಷ್ಟು ಕೊಡಿ ಅಂತಾರೆ ನಾವ್ ಅದೆಲ್ಲ ಹೆಂಗ್ ಕೊಡಕ್ಕಾಗುತ್ತೆ ಸರ್ ನಾವ್ ಎಲ್ಲರೂ ಇರೋರೆಲ್ಲ ಇರೋರಲ್ಲ ಬಡವರೇ ನಾವು ಎಲ್ಲ ಎಲ್ಲಾ ನಾವು ತಳ್ಸಿದೀವಿ ಸರ್ ಏನು ಅರ್ಚನ್ ತಗೊಂಡಿಲ್ಲ ಮಾಡ್ತೀನಿ ಅಂತಾರೆ ಅಷ್ಟೇ ಎಲೆಕ್ಷನ್ ಟೈಮ್ ಅಲ್ಲಿ ಬರ್ತಾರ ಸರ್ ಮಾಡ್ತೀವಿ ಈಗ ಎಲೆಕ್ಷನ್ ಟೈಮ್ ಮುಂದೆ ಬಂದರೆ ಅವ್ರು ಏನು ಮೆಸೇಜ್ ಕೊಡ್ತೀರಿ ಸರಿ ಸಮಸ್ಯೆ ಸಮಸ್ಯೆ ಬಗ್ಗೆ ಈ ಏನು ಬೈಕಾಟ್ ಮಾಡ್ತಾರೆ ಬಂದ್ರೆ ನೆಕ್ಸ್ಟ್ ಎಲೆಕ್ಷನ್ಗೆ ಇಪ್ಪತ್ತೊಂಬತ್ತು ಬರ್ತದೆ ಎಲೆಕ್ಷನ್ ಇಪ್ಪತ್ತೈದು ಮತ್ತೆ ಆ ಎಲೆಕ್ಷನ್ ಅವ್ರಿಗೆ ಬೈಕ್ ಹಾಕಿ ಮಾಡ್ತೀರಾ ಈಗ ಇಲ್ಲ ಸರ್ ಮಾತಾಡ್ಬೇಕು ಅನ್ಕೊಂಡಿದ್ವಿ ಎಲ್ಲರೂ ಸೇರಿ ಈ ಸಾರಿ ಏನು ಮಾತಾಡಿಲ್ಲ ಅಂದ್ರೆ ನಾವು ಮತ್ತೆ ಮೇಲೆ ಮೇಲೆ ಅಧಿಕಾರಿ ಹತ್ರ ನಾವು ಮಾತಾಡ್ತೀವಿ ರಾಜರಾಜೇಶ್ವರಿ ಲೇಔಟ್ ಅಲ್ಲಿ ಇಪ್ಪತ್ತು ವರ್ಷದಿಂದ ಇದ್ದೀವಿ ನಮಗೆ ನೀರು ಬಂದು ಇತ್ತು ಮನೆಯಲ್ಲೆಲ್ಲ ಅದಕ್ಕಾಗಿ ನಾವು ಇವಾಗ ಮನೆ ಬೆಳೆಸ್ಬಿಟ್ಟು ನಾವೇ ಕಟ್ಕೊಳ್ತಾ ಇದೀವಿ ಯಾರೇ ಬಂದು ಇಲ್ಲಿ ಹೆಲ್ಪ್ ಮಾಡ್ತಾಯಿರಲಿಲ್ಲ ಮನೆಯೊಳಗಡೆ ಬಂದುಬಿಟ್ರೆ ಹಾವು ಎಲ್ಲ ಬರೋದು ಮಕ್ಕಳಿಗೆ ಯಾವಾಗಲೂ ಡೆಂಗ್ಯೂ ಜ್ವರ ಮತ್ತು ಕೊರೋನಾನು ಬಂದುಬಿಟ್ಟಿತ್ತು ಆವಾಗ ಕೊರೋನಾ ಟೈಮಲ್ಲೆಲ್ಲ ಅವಾಗಲೂ ಯಾರೂ ಸಹಾಯಕ್ಕೆ ಬಂದಿಲ್ಲ ನಮಗೆ ಅದಕ್ಕಾಗಿ ಇವಾಗ ನಾವೇ ಸಾಲ ಎಲ್ಲ ಮಾಡಿ ಮಾಡ್ಕೊಂಡು ರೋಡ್ ನೋಡಿ ನೀರು ತುಂಬ್ಕೊಂಡ್ಬಿಟ್ರೆ ಓಡಾಡೋದಕ್ಕೆ ಆಗೋದಿಲ್ಲ ಗಾಡಿಗಳು ಬಂದರೂ ಜಾರು ನೀರಿಗೊಂದು ಸಾವಿರ ಕೊಟ್ಟು ಓಡಿಸ್ಕೊಳ್ತೀವಿ

ಮಳೆ ಬಂದರೆ ಮನೆ ಫುಲ್ ನಾವು ತುಂಬಿಕೊಂಡ್ರೆ ನಮ್ಗೆ ಯಾರು ಅನುಕೂಲ ಮಾಡಿಕೊಡ್ತಾರ ಬಿಟ್ಟು ನೋಡ್ತಾರೆ ಹೋಗ್ತಾರೆ ಮನೆ ಫುಲ್ ಡೌನ್ ಆಗಿದೆ ಅವಾಗ ಕಟ್ಟುವಾಗ ನನಗೆ ಅಡಿ ಮೇಲೆ ಕಟ್ಟಿದೆ ನೋಡಿದ್ರೆ ಈಗ ಸಮ ಮಾಡ್ಬೋದು ಅಡಿ ಮಂದ್ ತುಂಬಿಟ್ರು ಆಗ್ತಾ ಇಲ್ಲ ಆಗ್ತಾ ಇದೆ ನಮಗೆ ಮೂವರಿ ವರ್ಷದ ಏನಿಲ್ಲ ಅವ್ರಿಗೆ ಏನು ಮಾಡಿಕೊಡ್ತಾ ಇಲ್ಲ ಬರ್ತಾರೆ ಇಲ್ಲಿ ನೋಡ್ಕೊಂಡು ಹೋಗ್ತಾ ಇದ್ದಾರೆ ಈ ಅಧಿಕಾರಿಗಳು ಬಂದಿ ಭೇಟಿ ಮಾಡಿದ್ರೆ ಯಾವ್ದಾಗ ಅಧಿಕಾರಿ ಇಲ್ಲಿ ಬರ್ತಾರ ಹೇಳುವಾಗ ಎಲ್ಲ ಸರಿ ಮಾಡಬೇಕು ಮಾಡ್ತೀನಿ ಅಂತ ಹೋಗ್ತಾರೆ ಏನು ಮಾಡ್ತಾರೆ ನಿಮ್ಮನ್ನೆಲ್ಲ ಇಪ್ಪ ತೆಗಿಬೇಕು ಅಂತ ಇದಾರೆ ಮನೆಗಳಿಂದ ಮನೆ ಕಡೆಯಿಂದ ನಿಮ್ಮ ಹಳೆ ಮನೆಗಳಿಂದ ಅದು ನಿಮ್ಮ ಕಡೆ ಏನೋ ಥರ ಕೊಡ್ತೀರ ಅವ್ರಿಗೆ ನಿಮ್ಮ ಅಧಿಕಾರಿಗಳು ಏನು ಹೇಳ್ತಾರೆ ಏನು ಹೇಳ್ತಾ ಇಲ್ಲ ನಮಗೆ ಆದರೆ ನಾವು ಇಪ್ಪತ್ತು ವರ್ಷ ಅಂದರೆ ಇದ್ದೀವಿ ನಾವು

ಅಲ್ಲ ಸರ್ ಈಗ ಈ ಸಿಚುವೇಶನ್ ನಿಮ್ಗೆ ಕಾತಕಂದ ಎಲ್ಲ ಆಗಿ ಕರೆಕ್ಟ್ ಆಗಿದೆ ಅಂತ ಕೇಳ್ತಿದ್ರು ಕಾತಕಂದ ಏನಿಲ್ಲ ನಾವು ಅಗ್ರಿಮೆಂಟ್ ಒಂದು ಮಾಡ್ಕೊಂಡು ಕರೆಂಟ್ ಬಿಲ್ ಆಯ್ತಾ ಕರೆಂಟ್ ಬಿಲ್ ಆಯ್ತಾ ಕರೆಂಟ್ ಬಿಲ್ ಗ್ಯಾಸ್ ಬಿಲ್ ಅಲ್ಲ ಇದರಲ್ಲಿ ನಾವು ಇಪ್ಪತ್ತು ವರ್ಷದಿಂದ ನೀರ್ದೀವಿ ಆದರೆ ಸ್ವಲ್ಪ ದಿವಸದಲ್ಲಿಂದ ಮಣ್ಣೆಲ್ಲ ಹಾಕ್ಬಿಟ್ಟಿದ್ದಾರೆ ಆಮೇಲೆ ಅದರಿಂದ ಮಳೆ ತೊಂದರೆನಲ್ಲಿ ನಮಗೆ ನೀರೆಲ್ಲ ಬಂದು ತುಂಬಿಕೊಂಡು ಬಿಡುತ್ತೆ ಫೋನ್ ಇದು ಯಾರು ಬಂದು ಯಾರವ್ರು ಬಂದು ಮಾಡ್ತಂದ್ರೆ ಯಾರು ಬಂದು ಏನು ಮಾಡೋದು ಇಲ್ಲ ಯಾರ ಹತ್ರ ಎಲ್ಲ ಕೇಳಿ ನಾವು ಇವಾಗ ಸುಮ್ಮನೆ ಆಗಿಬಿಟ್ಟಿದ್ದೀವಿ ಏನು ಮಾಡಬೇಕು ಅಂತ ಗೊತ್ತಿಲ್ಲ ಅಂತ ಬೇಜಾರಿಗೆ ತುಂಬ ಕಷ್ಟಪಟ್ಟುಬಿಟ್ಟಿದ್ದೀವಿ ಆದರೆ ಇದು ಬಾತ್ರೂಮ್ ನೀರೆಲ್ಲ ತುಂಬಿಕೊಂಡು ಎಲ್ಲ ಮನೆಯಲ್ಲಿ ಇಲ್ಲೆಲ್ಲ ತುಂಬ್ಕೊಂಡ್ಬಿಟ್ಟಿದ್ದು ಎಲ್ಲ ಫುಲ್ಲು ನೀರು ಈ ಕಡೆ ಆ ಕಡೆ ಎಲ್ಲ ಬಂದು ತುಂಬ್ಕೊಂಡ್ಬಿಡುತ್ತೆ ಬರ್ತೀನಿ ಬರ್ತೀನಂತಾರೆ ಆದ್ರೆ ಆದರೆ ಯಾರ ಹತ್ರ ಹೋಗಿ ಮಾತಾಡೋದು ನಾವು ಏನಂತ ಹೆಂಗೆ ಇರಬೇಕು ಅಂತ